ಇವತ್ತು ಕೂಡ ಸಾಕಷ್ಟು ಸಂಗತಿಗಳಿದೆ. ಅದರಲ್ಲೂ ಯಾರ್ಯಾರು ಮಂತ್ರಿಗಳಾಗಬೇಕು ಅನ್ನುವಂಥ ಕನಸು ಕನವರಿಕೆಯಲ್ಲಿದ್ರಲ್ಲ, ಅವರಿಗೆ ಈಗ ಹೈಕಮಾಂಡ್ ತಣ್ಣೀರನ್ನು ಎರಚಿದೆ. ಯಾವುದೇ ಇಂಥ ಸಾಹಸಕ್ಕೆ ಕೈ ಹಾಕಬಾರದು ಅನ್ನುವಂಥ ನಿರ್ಧಾರಕ್ಕೆ ಬರಲಾಗಿದೆಯಂತೆ. ಖಾಲಿ ಇರೋ ಸ್ಥಾನಗಳನ್ನು ಮಾತ್ರ ಭರ್ತಿ ಮಾಡಬೇಕು ಅಷ್ಟೇನೆ, ಅಪ್ಪಿ ತಪ್ಪಿ ಬೇರೆ ಯಾವುದನ್ನು ಕೂಡ ಮೈಮೇಲೆ ಎಳಕಬಾರದು. ಸದ್ಯದ ಪರಿಸ್ಥಿತಿ ಸರಿಯಿಲ್ಲ ಪುನರ್ರಚನೆಗೆ, ಹೀಗಾಗಿ ಖಾಲಿ ಸ್ಥಾನಗಳನ್ನು ಮಾತ್ರ ತುಂಬಿದರೆ ಸಾಕು. ಇದು ಕೇಂದ್ರದ ನಿಲುವು, ಅಂದರೆ ಕೇಂದ್ರ ನಾಯಕರ ನಿಲುವು. ಎಕ್ಸಾಂಪಲ್, ಈಗ ನಾಗೇಂದ್ರ ಸಚಿವ ಸ್ಥಾನದಿಂದ ಹೊರಗಡೆಗಿದ್ದಾರೆ, ಅಂಥವ್ರನ್ನ ಮತ್ತೆ ತರಬೇಕು. ಇನ್ನು ಮ್ಯಾಕ್ಸಿಮಮ್ ಈ ಕೆಲವರ ಖಾತೆಗಳು, ಅಂದರೆ ಈಗ ನಾಗೇಂದ್ರನ ಖಾತೆಯನ್ನು ಯಾರಿಗೆ ಕೊಡಲಾಗಿದೆಯಲ್ಲ ಅಂಥವರಿಂದ ಅದನ್ನು ತಗೊಂಡು ಮತ್ತೆ ನಾಗೇಂದ್ರನ್ ಕೊಡೋದು ಅಷ್ಟೇ. ಅದು ಬಿಟ್ಟರೆ ಬಹಳ ಮೇಜರ್ ಬದಲಾವಣೆ ಏನೂ ಆಗಲ್ಲ. ಯಾಕಂದರೆ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬರಲಾಗಿದೆ. ಸಚಿವ ಸ್ಥಾನಗಳನ್ನು ಖಾಲಿ ಇರುವಂಥ ಸ್ಥಾನಗಳಿದಾವಲ್ಲ, ಅದನ್ನು ಮಾತ್ರ ತುಂಬಬೇಕು. ಬಿ ನಾಗೇಂದ್ರ ಅವರ ಸ್ಥಾನ ತೆರವಾಗಿದೆ, ಅದನ್ನು ಭರ್ತಿ ಮಾಡಬೇಕು. ಅಂದರೆ ಅವ್ರನ್ನ ಮತ್ತೆ ವಾಪಸ್ ಕರ್ಕೋಬೇಕು, ಇಷ್ಟೇ. ಇದನ್ನು ಹೊರತುಪಡಿಸಿ ಮತ್ತಿನ್ನೇನು ಬೇಡ. ಬರೀ ಇಷ್ಟು ಮಾತ್ರ ಅಲ್ಲ, ಅಪ್ಪಿ ತಪ್ಪಿ ಈ KPCC ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೂ ಕೂಡ ಕೈ ಹಾಕಬಾರದು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬರಲಾಗಿದೆ ಅನ್ನುವಂಥದ್ದು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ಏನು ಹೇಳ್ತಾರೆ ನೋಡೋಣ.
CM ಅವ್ರು ಕೇಳ್ಬೇಕು, ಯಾಕೆ ಮಾಡೋದು ಅಧಿಕಾರ ಬಿಡೋದು ಅವ್ರಿಗಿದೆ, ನಮಗಂತೆ ಅಧಿಕಾರ ಇಲ್ಲವೇ ಇಲ್ಲ. ನಾವು ಕೇಳಿದೀವಿ ಮಾಡ್ತಾರಂತ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಅಷ್ಟೇ. ಅದನ್ನ CM ಅವ್ರು ಕೇಳ್ಬೇಕು, ಯಾಕೆ ಮಾಡೋದು ಅಧಿಕಾರ ಬಿಡೋದು ಅವ್ರಿಗಿದೆ, ನಮಗಂತೆ ಅಧಿಕಾರ ಇಲ್ಲವೇ ಇಲ್ಲ. ನಾವು ಕೇಳಿದೀವಿ ಮಾಡ್ತಾರಂತ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಅಷ್ಟೇ.
ಮಂತ್ರಿಗಳು ಮಾಡೋದಿರಲಿ, ತೆಗೆಯೋದಿರಲಿ, ಅಧ್ಯಕ್ಷರು ಮಾಡೋದಾಗಲಿ, ಅಧ್ಯಕ್ಷನ ಬದಲಾವಣೆ ಮಾಡೋದಾಗಲಿ, ಎಲ್ಲನೂ ಕೂಡ ಅಂತಿಮವಾಗಿ ಹೈಕಮಾಂಡ್ನಲ್ಲಿ ನಿರ್ಣಯ ಆಗ್ತದೆ. ಆ ನಿರ್ಣಯದಂತೆ ಎಲ್ಲರೂ ಕೂಡ ಅದನ್ನು ಒಪ್ತಾರೆ. ಏನೋ ನೀವು ಆಕಾಂಕ್ಷಿನಂದ್ರೆ ನಾನು ಕೂಡ KPCCಗೆ ಆಕಾಂಕ್ಷಿ ಇದ್ದೇನೆ.
ಇದು ಸಂಗತಿ ನೋಡಿ. ರಾಜಣ್ಣವರ ವರಸೆ ಯಾವ ರೀತಿ ಇದೆ ಅಂದರೆ, ರಾಜಣ್ಣ ಯಾವಾಗಲೂ ಕೂಡ ಹಂಗೇನೇ ತಮಗೇನು ಅನ್ಸುತ್ತಲ್ಲ ಅದನ್ನು ನೇರವಾಗಿ ಮುಖಕ್ಕೆ ಹೊಡೆದಂಗೆ ರಾಚಂಗೆ ಮಾತಾಡ್ಬಿಡೋದು ಅಷ್ಟನ್ನೇ. ಏನೇನು ಬದಲಾವಣೆ ಆಗುತ್ತೆ ಆಗಲಿ, ನಾನು ಕೂಡ KPCC ಆಕಾಂಕ್ಷಿ ಅಧ್ಯಕ್ಷರ ಆಕಾಂಕ್ಷಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಬನ್ನಿ, ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಏನು ಈ ಸುದ್ದಿ ಬರಬರ್ತಿದ್ದಂಗೆ ಬಹಳಷ್ಟು ಜನ ನಾಯಕರುಗಳಲ್ಲಿ ಕನಸು ಕನವರಿಕೆಗಳೆಲ್ಲವೂ ಕೂಡ ಚಿಗುರೊಡೆದು ಬಿಟ್ಟಿದ್ವು. ಆದರೆ ತುಂಬ ಚೆನ್ನಾಗಿ ಗೊತ್ತಿದೆ ಹೈಕಮಾಂಡ್ಗೆ ಸದ್ಯದ ಸ್ಥಿತಿಗತಿಗಳಿದೆಯಲ್ಲ, ಈ ಅಕ್ಕಪಕ್ಕದಲ್ಲಿ ಅಂದರೆ ಏನೇನು ದೊಡ್ಡ ದೊಡ್ಡ ನಿರೀಕ್ಷೆಗಳಿತ್ತು ಆ ರಾಜ್ಯಗಳಲ್ಲಿ ಸೋತಾಗಿದೆ. ಇಲ್ಲಿ ಇರುವಂತಹ ರಾಜ್ಯ ಕರ್ನಾಟಕ ಇದೆಯಲ್ಲ, ಅದೊಂದು ಗಟ್ಟಿ ರಾಜ್ಯ, 136 ಕ್ಷೇತ್ರಗಳನ್ನು ಗೆದ್ದಿರುವಂತಹ ಕಾಂಗ್ರೆಸ್ ಏನು ಸಾಮಾನ್ಯ ಸಂಗತಿಯಲ್ಲ. ಇಂಥ ಸಂದರ್ಭದಲ್ಲಿ ಅನಗತ್ಯವಾದ ಸಾಹಸಕ್ಕೆ ಯಾಕೆ ಕೈ ಹಾಕಬೇಕು, ಹೀಗಾಗಿದ್ರೆ ಸಹವಾಸವೇ ಬೇಡ ಅಂತ ಹೇಳಿ ಈಗ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಯಾವ್ಯಾವ ಖಾಲಿ ಇದಾವಲ್ಲ ಅದನ್ನು ತುಂಬಿದ್ರೆ ಸಾಕು, ಇನ್ನು ಆ ಸಹವಾಸಕ್ಕೂ ಹೋಗೋದು ಬೇಡ, ಅಧ್ಯಕ್ಷರ ಬದಲಾವಣೆ ಬೇಡವೇ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿದೆ ಅಂತ. ಕಾರಣ ಏನು ಹರೀಶ್?
ಹೌದು ರಂಗನಾಥ್, ಯಾವಾಗ ಉಪಚುನಾವಣೆಗಳ ಫಲಿತಾಂಶ ಹೊರಬಿತ್ತು ತಕ್ಷಣವೇ ಸಚಿವಾಕಾಂಕ್ಷಿಗಳಲ್ಲಿ ಆಸೆ ಗರಿಗೆ ದೊರೆತು, ಈಗಲಾದ್ರೂ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ನಾವು ಕೂಡ ಸೇರ್ಕೊಳ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ನಡೆಯಿತು. ಮತ್ತೆ ಫಲಿತಾಂಶ ಬಂದ ತಕ್ಷಣ ಅದು ಕೂಡ ದೊಡ್ಡ ಮಟ್ಟದ ಸುದ್ದಿ ಆಯಿತು, ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಅಸಲಿ ವಿಷಯ ಏನು ಅಂತಂದ್ರೆ ಹೈಕಮಾಂಡ್ ಆ ತರದಂತಹ ಯೋಚನೆ ಮಾಡಿಲ್ಲ. ಮತ್ತೆ ಹೈಕಮಾಂಡ್ ನಾಯಕರು ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ ರಾಜ್ಯಕ್ಕೆ, ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಪುನರ್ರಚನೆ ಅಗತ್ಯ ಇಲ್ಲ ಅನ್ನುವಂತಹದ್ದು. ಮತ್ತೆ ಒಂದು ವೇಳೆ ಸಚಿವರ ಖಾತೆಗಳನ್ನೇನಾದ್ರೂ ಬದಲಾವಣೆ ಮಾಡಬೇಕು ಅಥವಾ ಅವರು ಯಾವ ರೀತಿ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂತಹ ನೋಡಿಕೊಂಡು ಆ ಖಾತೆಗಳನ್ನೇನಾದ್ರು ಬದಲಾವಣೆ ಮಾಡೋದಿದ್ರೆ ಅದು ಸಿಎಂ ವಿವೇಚನೆಗೆ ಬಿಟ್ಟಂತಹ ವಿಚಾರ, ಆ ಒಂದು ವಿಚಾರವನ್ನ ಮಾತ್ರ ಪರಿಗಣಿಸಬೇಕು. ಆದ್ರೆ ಸಚಿವ ಸಂಪುಟ ಪುನರ್ರಚನೆ ಅನ್ನುವಂತಹದಕ್ಕೆ ಈಗ ಕಾಲ ಪಕ್ವವಾಗಿಲ್ಲ. ಆ ಪುನರ್ರಚನೆ ಆಗುವಂತ ಸಮಯದಲ್ಲೇ ನಾವು ಹೇಳ್ತೀವಿ ಅನ್ನುವಂಥದ್ದನ್ನು ಹೈಕಮಾಂಡ್ ಸ್ಪಷ್ಟವಾಗಿ ಸಂದೇಶವನ್ನು ರವಾನಿಸಿದೆ. ಮುಖ್ಯವಾಗಿ ಸಾಕಷ್ಟು ಆಕಾಂಕ್ಷಿಗಳು ಕಳೆದೆರಡು ಮೂರು ದಿವಸಗಳಿಂದ ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಗೆ ತಮ್ಮದೇ ರೀತಿಯಾದಂಥ ಲಾಬಿಯನ್ನ ಮಾಡ್ತಾ ಇದ್ರು. ಹೇಗಾದ್ರೂ ಮಾಡಿ ಈ ಸತಿ ಸಚಿವ ಸಂಪುಟಕ್ಕೆ ಸೇರ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಳೆದ ಬಾರಿ ಮಿಸ್ ಆಗಿದ್ದಂಥವ್ರು ಈ ಬಾರಿ ಸೇರ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಸಾಕಷ್ಟು ಯುವ ಶಾಸಕರುಗಳು ಕೂಡ ನಮಗೇನಾದ್ರೂ ಅವಕಾಶ ಸಿಗುತ್ತಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನ ಮಾಡ್ತಿದ್ರು. ಆದ್ರೆ ಅವರೆಲ್ಲರಿಗೂ ಈಗ ಆಸೆಗೆ ತಣ್ಣೀರ್ ಎರಚೋ ರೀತಿ ಆಗಿರುವಂಥದ್ದು, ಮತ್ತೆ ಹೈಕಮಾಂಡ್ ಆ ರೀತಿಯಂತ ಯೋಚನೆ ಮಾಡಿಲ್ಲ ಅನ್ನುವಂಥದ್ದು. ಜೊತೆಗೆ ಸಿಎಂ ಯಾವಾಗ ಡೆಲ್ಲಿಗೆ ಬರ್ತಾರೆ, CWC ಮೀಟಿಂಗ್ಗೆ ಬರ್ತಾರೆ ಅನ್ನುವಂಥದ್ದಾಯ್ತು. ಪುನರ್ರಚನೆಗೆ ರೆಕ್ಕೆ ಪುಕ್ಕಗಳೆಲ್ಲ ಬಂದ್ಬಿಟ್ಟು, ಆದ್ರೆ ಹೈಕಮಾಂಡ್ನಲ್ಲಿ ಅದು ಯಾವುದೇ ರೀತಿಯಾದ ಚರ್ಚೆ ಇಲ್ಲ. ಮತ್ತೆ CWC ಅಲ್ಲಿ ಏನ್ ಚರ್ಚೆ ಆಗುತ್ತೆ? CWC ಅಲ್ಲಿ ಕೇವಲ ಚರ್ಚೆ ಆಗುವಂತಹದ್ದು ಪಕ್ಷ ಸಂಘಟನೆ ಅಂತಹ ವಿಚಾರ ಬಗ್ಗೆ, ಸಂಸತ್ನಲ್ಲಿ ಏನ್ ಚರ್ಚೆ ಮಾಡಬೇಕು, ಪಕ್ಷದ ನೀತಿ ನಿರೂಪಣೆ ಬಗ್ಗೆ CWC ಅಲ್ಲಿ ಚರ್ಚೆ ಆಗುತ್ತೆ. ಮುಂಬರುವಂತಹ ರಾಜ್ಯಗಳ ಚುನಾವಣೆ ಆಗಿರ್ಬೋದು, ಮತ್ತೆ ಹೇಗೆ ಪಕ್ಷವನ್ನ ಸಜ್ಜುಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಆಗುತ್ತೆ. ಇದನ್ನ ಬಿಟ್ಟಂತೆ ಬೇರೆ ಯಾವ್ದಾದ್ರು ಒಂದು ರಾಜ್ಯದಲ್ಲಿ ಸಂಪುಟ ಪುನರ್ರಚನೆ ಆಗಲಿ ವಿಸ್ತರಣೆ ಆಗಲಿ ಇದು ಯಾವುದೇ ರೀತಿಯಾದಂಥ ಚರ್ಚೆ ಆಗೋದಿಲ್ಲ.
Okay,
ಒಂದು ವೇಳೆ ಸಂಪುಟ ವಿಸ್ತರಣೆ ಆಗೋದಕ್ಕೆ ಆದ್ರೆ ಸಾಧ್ಯತೆ ಇದ್ರೆ ಅದನ್ನ ಮಾಡಿ ಅನ್ನುವಂಥದ್ದನ್ನ ಹೈಕಮಾಂಡ್ ಹೇಳಿದೆ. ಅಂದ್ರೆ ನಾಗೇಂದ್ರ ಅವರಿಂದ ತೆರವಾಗಿರುವಂತಹ ಒಂದು ಸ್ಥಾನ ಏನಿದೆ ಅದನ್ನ ನಾಗೇಂದ್ರ ಅವರಿಗೆ ಕೊಡೋದು ಅಥವಾ ಇನ್ಯಾರಿಗೂ ಕೊಡೋದು, ಅದು ಸಿಎಂ ವಿವೇಚನೆಗೆ ಬಿಟ್ಟಂತ ವಿಚಾರ. ಆ ವಿಚಾರವನ್ನ ಮಾತ್ರ ಗಮನ ಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ಸಂದೇಶ ರವಾನಿಸಿದೆ.
yes,
ಮತ್ತೆ KPCC ಅಧ್ಯಕ್ಷರ ಬಗ್ಗೆ ಏನಾದರೂ ಚರ್ಚೆ ಆಗ್ಬೇಕು ಅಂತಿದ್ರೆ ಇವತ್ತು CWC meeting ನಲ್ಲಿ ಚರ್ಚೆ ಆಗ್ಬೋದು, ಇಲ್ಲ ಅಂತಂದ್ರೆ ಅದು ಕೂಡ ಕಂಟಿನ್ಯೂ ಅದೇ ರೀತಿಯಾಗಿರುತ್ತೆ, ಯಥಾಸ್ಥಿತಿ ಅದೇ ರೀತಿ ಇರುತ್ತೆ ಅನ್ನುವಂಥದ್ದು ರಂಗನಾಥ್.
ಓಕೆ ಹರೀಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.